ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರಕ್ಕೆ ಅದರ ಮಿತ್ರ ಪಕ್ಷಗಳು ಕೈಕೊಡಲಿದ್ದಾರಾ? ಬಿಜೆಪಿಯ ಎರಡು ಮಿತ್ರ ಪಕ್ಷಗಳು ಎನ್ ಡಿ ಎ ತೊರೆದು ಸಮಾಜವಾದಿ ಪಕ್ಷದ ಕಡೆ ಹೊರಡೋಕೆ ತಯಾರಾಗಿರೋದು ಅಮಿತ್ ಶಾ ದರ್ಬಾರು ದುರ್ಬಲ ಆಗ್ತಿರೋದರ ಸೂಚನೆನಾ? ಅಖಿಲೇಶ್ ಯಾದವ್ ಕೂಡ ಇದಕ್ಕಾಗಿ ವಿಶೇಷ ಯೋಜನೆ ರೂಪಿಸಿರುವಾಗ Adityanath ಸರ್ಕಾರಕ್ಕೆ ಸಂಕಷ್ಟ ಬಂದಿದೆಯಾ? ಸಂಜಯ್ ನಿಶಾದ್, ಓಂ ಪ್ರಕಾಶ್ ರಾಜ್ಭರ್ ಮತ್ತು ಜಯಂತ್ ಚೌಧರಿ ಅವರಂತಹ ಎನ್ಡಿಎ ಮಿತ್ರ ಪಕ್ಷಗಳ ನಾಯಕರು ತಮ್ಮ ಕೋಪ ಮತ್ತು ಭಿನ್ನಾಭಿಪ್ರಾಯವನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಅದರೊಂದಿಗೆ ಬಿಜೆಪಿಯ ಬಲಿಷ್ಠ ಕೋಟೆಯ ಒಳಗೆ ಬಿರುಕುಗಳು ಗೋಚರಿಸ್ತಾ ಇವೆ. ಬೀದಿಗಳಲ್ಲಿನ ಎಚ್ಚರಿಕೆ ಫಲಕಗಳಿಂದ ಹಿಡಿದು ಮೈತ್ರಿಕೂಟದಿಂದ ಹೊರಬರುವ ಬೆದರಿಕೆಗಳವರೆಗೆ ಇದು ಕಾಣಿಸತೊಡಗಿದೆ. ಕಹಿ ಮಾತುಗಳಿಂದ ನೇರ ಮುಖಾಮುಖಿಯವರೆಗೂ ಉದ್ವಿಗ್ನತೆ ಸ್ಪಷ್ಟವಾಗಿದೆ. ಲಕ್ನೋದ ರಸ್ತೆಗಳಲ್ಲಿ ಹೋರ್ಡಿಂಗ್ಗಳನ್ನ ಹಾಕಲಾಗಿದೆ. ಮುಖ್ಯಮಂತ್ರಿ ಮನೆಯಿಂದ ಗೋಮತಿ ನಗರದವರೆಗೆ ಹೋರ್ಡಿಂಗ್ಗಳು ಕಾಣಿಸ್ತಿವೆ. ನಿಷಾದ್ ಅವರ ಶಕ್ತಿಯನ್ನ ಪರೀಕ್ಷೆ ಮಾಡಬೇಡಿ, ಈ ರೀತಿ ನಂಬಿಕೆಯನ್ನ ಕಳೆದುಕೊಳ್ಬೇಡಿ, ಇದು ನಿಷಾದ್ ಪಕ್ಷದ ಎಚ್ಚರಿಕೆ ಅಂತ ಬರೆಯಲಾಗಿದೆ. ಪಕ್ಷದ ಅಧ್ಯಕ್ಷ ಸಂಜಯ್ ನಿಷಾದ್ ಮೊದಲು ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್ ಅವರನ್ನ ಭೇಟಿಯಾಗಿದ್ರು. ನಂತರ ಅವರು ಸಿಎಂ Adityanath ಅವರನ್ನ ಕೂಡ ಭೇಟಿಯಾದ್ರು. ಲಕ್ನೋದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ವೇದಿಕೆಯಲ್ಲಿ ಇಬ್ಬರೂ ನಾಯಕರು ನಗ್ತಾ ಇದ್ದದ್ದು ಕಂಡು ಬಂದಿತ್ತು. ಹಾಗಾದ್ರೆ ಏನಾಯ್ತು? ಇಂತಹ ಬೆದರಿಕೆ ಯಾಕೆ ಬಂದಿದೆ? ಸಂಜಯ್ ನಿಷಾದ್ ಅವರ ಮನಸ್ಸಲ್ಲಿ, ಜಯಂತ್ ಚೌಧರಿ ಅವರ ಮನಸ್ಸಲ್ಲಿ ಏನೋ ನಡೀತಾ ಇದೆ. ಮೋದಿ ಸರ್ಕಾರದ ಸಚಿವ ಮತ್ತು ಆರ್ಎಲ್ಡಿ ಅಧ್ಯಕ್ಷ ಜಯಂತ್ ಚೌಧರಿ ತಮ್ಮ ಮೇಲೆ ಹಲವು ನಿರ್ಬಂಧಗಳಿವೆ ಅಂತ ಪದೇ ಪದೇ ಯಾಕೆ ಹೇಳ್ತಿದ್ದಾರೆ? ಗೊಂದಲ ಹರಡಿದ ಮೊದಲ ನಾಯಕ ಸಂಜಯ್ ನಿಷಾದ್. ಇತ್ತೀಚೆಗೆ ಅವರು ಗೋರಖ್ಪುರದ ಸರ್ಕ್ಯೂಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿ ನಮ್ಮಿಂದ ಯಾವುದೇ ಪ್ರಯೋಜನ ಪಡೀತಿಲ್ಲ ಅಂತ ಭಾವಿಸಿದ್ರೆ ಅವರು ಮೈತ್ರಿಯನ್ನ ಮುರೀಲಿ ಅಂತ ಹೇಳಿದ್ರು. ನಂತರ ಲಕ್ನೋದಿಂದ ದೆಹಲಿವರೆಗೆ ಗದ್ದಲ ಎದ್ದಿತ್ತು. ಸಂಜಯ್ ನಿಷಾದ್ ಸ್ಪಷ್ಟವಾಗಿ ನಿರ್ದಿಷ್ಟ ಗುರಿ ಇಟ್ಟೇ ಅಂತಹ ಹೇಳಿಕೆ ಕೊಟ್ಟಂತಿತ್ತು. ಬಿಜೆಪಿಯ ನಿಷಾದ್ ಸಮುದಾಯದ ನಾಯಕರು ಅವರ ಸಂತೋಷವನ್ನ ಕದಡಿದ್ರು. ಬಿಜೆಪಿಯ ರಾಜ್ಯಸಭಾ ಸಂಸದ ಜಯಪ್ರಕಾಶ್ ನಿಷಾದ್ ಅವರು ಸಂಜಯ್ ನಿಷಾದ್ ಅವರನ್ನ ಬ್ಲಾಕ್ ಮೇಲರ್, ಭ್ರಷ್ಟ ಮತ್ತು ಟಿಕೆಟ್ ಮಾರಾಟಗಾರ ಅಂತ ಕರೆದ್ರು. ಜಯಪ್ರಕಾಶ್ ಎಲ್ಲಿ ಸಂಜಯ್ ನಿಷಾದ್ ಅವರನ್ನ ಬ್ರೋಕರ್ ಅಂತ ಕರೆದ್ರು, ಅದೇ ಗೋರಖ್ಪುರದ ಸರ್ಕ್ಯೂಟ್ ಹೌಸ್ನಲ್ಲಿ ಅದೇ ಕುರ್ಚಿಯ ಮೇಲೆ ಕುಳಿತು ಸಂಜಯ್ ನಿಷಾದ್ ಕೂಡ ಪ್ರತಿದಾಳಿ ನಡೆಸಿದ್ರು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಮೀನುಗಾರರ ಮತಗಳು ಚದುರಿ ಹೋದ್ವು. ಸಂಜಯ್ ಅವರ ಹಿರಿಯ ಮಗ ಪ್ರವೀಣ್ ನಿಷಾದ್ ಸ್ವತಃ ಲೋಕಸಭೆ ಚುನಾವಣೆಯಲ್ಲಿ ಸೋತ್ರು. ಅದು ಕೂಡ ಸಮಾಜವಾದಿ ಪಕ್ಷದ ಪಪ್ಪು ನಿಷಾದ್ ಎದುರಲ್ಲಿ. ತನ್ನ ಮಗನನ್ನೇ ಗೆಲ್ಲಿಸದ ನಿಷಾದ್ ನಾಯಕನ ಉಪಯೋಗ ಏನು ಅಂತ ಬಿಜೆಪಿಯವರೇ ಹೇಳೋಕೆ ಪ್ರಾರಂಭಿಸಿದ್ರು. ಮತ್ತೊಂದ್ ಕಡೆ ಅಪ್ನಾದಳ ಕೂಡ ಬಿಜೆಪಿಯ ಮೇಲೆ ಕತ್ತಿ ನೇತ್ ಹಾಕಿದೆ. ಇದು ಯುಪಿಯಲ್ಲಿ ಬಿಜೆಪಿಯ ಹಳೆಯ ಮಿತ್ರ ಪಕ್ಷ. ಆದ್ರೆ ಆಶೀಶ್ ಪಟೇಲ್ ಮತ್ತು ಅನುಪ್ರಿಯಾ ಪಟೇಲ್ ಚಂಚಲರಾಗಿದ್ದಾರೆ. ಭವಿಷ್ಯದಲ್ಲಿ ಅವರು ಯಾವ ರಾಜಕೀಯ ಮಾರ್ಗವನ್ನ ತೆಗೆದುಕೊಳ್ಳಬೇಕು ಅನ್ನೋ ಬಗ್ಗೆ ಗೊಂದಲದಲ್ಲಿದ್ದಾರೆ. ಕುರ್ಮಿ ಮತದಾರರು ಬಿಜೆಪಿಯಿಂದಾಗಿ ತಮ್ಮನ್ನ ಬಿಟ್ಟು ಹೋಗಬಹುದು ಅನ್ನೋ ಭಯ ಅವರನ್ನ ಕಾಡ್ತಿದೆ. ಲೋಕಸಭೆ ಚುನಾವಣೆಯಲ್ಲಿ ಅದರ ಝಲಕ್ ಕೂಡ ಕಂಡಿದೆ. ಹಾಗಾಗಿನೇ ಅವರು ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯನ್ನ ಯಾವುದೋ ನೆಪದಲ್ಲಿ ಗುರಿಯಾಗಿಸಿ ಮಾತನಾಡುವುದು ನಡೀತಿದೆ. ಯುಪಿ ಸರ್ಕಾರದ ಸಚಿವ ಆಶೀಶ್ ಪಟೇಲ್ ಅವರು ಮಾಹಿತಿ ಇಲಾಖೆ ತಮ್ಮ ವರ್ಚಸ್ಸಿಗೆ ಕಳಂಕ ತರೋಕೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ ಅಂತ ಆರೋಪಿಸಿದ್ರು. ಅವರ ಪತ್ನಿ ಅನುಪ್ರಿಯಾ ಪಟೇಲ್ ಪ್ರಸ್ತುತ ಮೋದಿ ಸರ್ಕಾರದಲ್ಲಿ ಸಚಿವೆಯಾಗಿದ್ದಾರೆ. ಅವರ ತಂಗಿ ಪಲ್ಲವಿ ಪಟೇಲ್ ಶಾಸಕಿ. ಆದರೆ ಅವರು ಅಖಿಲೇಶ್ ಯಾದವ್ ಅವರೊಂದಿಗಿನ ಸಂಪರ್ಕವನ್ನ ಕಳೆದುಕೊಂಡಿದ್ದಾರೆ. ಹೀಗಿರುವಾಗ ಅಪ್ನಾದಳ ಸಮಾಜವಾದಿ ಪಕ್ಷದ ಕಡೆಗೆ ಹೋಗುವ ಹಾದಿ ತೆರೆದಿದೆ. ಆದರೆ ಓಂ ಪ್ರಕಾಶ್ ರಾಜ್ಭರ್ಗೆ ಈ ಮಾರ್ಗ ಸುಲಭ ಅಲ್ಲ.
ಒಮ್ಮೆ ಅಖಿಲೇಶ್ ಯಾದವ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋದಾಗಿ ಪ್ರಮಾಣ ಮಾಡಿದ್ದ ರಾಜ್ಭರ್ ಈಗ ಒಳ್ಳೆಯ ಬಾಂಧವ್ಯವನ್ನ ಉಳಿಸ್ಕೊಂಡಿಲ್ಲ. ಅದಕ್ಕಾಗಿ ಸಮಾಜವಾದಿ ಪಕ್ಷದ ವಕ್ತಾರರು ದಿನವಿಡೀ ರಾಜ್ಭರ್ ಅವರನ್ನ ನಿಂದಿಸ್ತಾನೆ ಇದ್ದಾರೆ. ಅಂದಹಾಗೆ ರಾಜಕೀಯದಲ್ಲಿ ಶತ್ರು ಯಾವಾಗ ಸ್ನೇಹಿತನಾಗ್ತಾನೆ ಅನ್ನೋದನ್ನ ಹೇಳೋಕಾಗೋದಿಲ್ಲ. ಓಂ ಪ್ರಕಾಶ್ ರಾಜ್ಭರ್ ಲಕ್ನೋ ಮತ್ತು ದೆಹಲಿ ಬಿಜೆಪಿ ನಡುವೆ ಅದ್ಭುತ ಸಮತೋಲನ ಕಾಯ್ದುಕೊಂಡಿದ್ದಾರೆ. ರಾಜ್ಭರ್ ಅವರ ಸುಹೇಲ್ ದೇವ್ ಭಾರತೀಯ ಸಮಾಜ ಪಕ್ಷ ಈಗಾಗಲೇ ಒಮ್ಮೆ ಬಿಜೆಪಿಯಿಂದ ಬೇರ್ಪಟ್ಟಿದೆ. ಅವರಿಗೆ ಬಿಜೆಪಿಯ ರಾಜ್ಭರ್ ನಾಯಕರೊಂದಿಗೆ ವೈಮನಸ್ಯವಿದೆ. Adityanath ಸರ್ಕಾರದಲ್ಲಿ ಸಚಿವರಾಗಿರುವ ಅನಿಲ್ ರಾಜ್ಭರ್ ಅವರ ನೆರಳನ್ನು ಕೂಡ ಓಂ ಪ್ರಕಾಶ್ ರಾಜ್ಭರ್ ದ್ವೇಷಿಸ್ತಾರೆ. ಬಿಜೆಪಿಯ ಜಾಟ್ ನಾಯಕರು ಆರ್ಎಲ್ಡಿ ಬಗ್ಗೆ ಹೊಂದಿರುವ ಅಲರ್ಜಿ ಇದೇ ಆಗಿದೆ. ಅವರು ತೋರಿಕೆಗೆ ಕೈಕುಲುಕ್ತಾರೆ, ಆದರೆ ಒಳಗೊಳಗೆ ಪರಸ್ಪರ ದೂರ ಇರ್ತಾರೆ. ಯುಪಿ ಸರ್ಕಾರದ ಸಚಿವ ಚೌಧರಿ ಲಕ್ಷ್ಮೀನಾರಾಯಣ್ ರಾಷ್ಟ್ರೀಯ ಲೋಕದಳವನ್ನ ಶಾಪ ಅಂತ ಕರೆದ್ರು. ಅದು ಯಾರೊಂದಿಗೆ ಇದ್ರೂ ಅವರನ್ನ ನಿರ್ನಾಮ ಮಾಡತ್ತೆ ಅಂತ ಹೇಳಿದ್ರು. ಚೌಧರಿ ಅವರು ಜಯಂತ್ ಅವರಂತೇನೆ ಜಾಟ್ ನಾಯಕ. ನಾವು ಆರ್ಎಲ್ಡಿ ಜೊತೆ ಇಲ್ಲದೆ ಇದ್ರೆ ನಾವು ಲೋಕಸಭೆಯಲ್ಲಿ ಇನ್ನೂರ ನಲವತ್ತು ಸ್ಥಾನಗಳಲ್ಲಿ ಸೆಲ್ಕೊಳ್ತಿರ್ಲಿಲ್ಲ ಅಂತ ಅವರು ಹೇಳಿದ್ರು. ಆರ್ಎಲ್ಡಿ ಜನ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ತಾರೆ? ಸಚಿವರ ರಾಜೀನಾಮೆ ಬೇಡಿಕೆ ವಿಷಯದಲ್ಲಿ ಅವರು ದೃಢವಾಗಿದ್ದಾರೆ. ಆದ್ರೆ ಇವೆಲ್ಲವೂ ಸಣ್ಣ ವಿಷಯಗಳು ಅಂತ ಬಿಜೆಪಿ ಜನ ಹೇಳ್ತಾರೆ. ಯಾವುದೇ ಸಣ್ಣ ವಿಷಯ ದೊಡ್ಡದಾಗೋಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಅದೇನೇ ಇದ್ರೂ ರಾಜಕೀಯ ವಿಶ್ಲೇಷಕರು ಇದೆಲ್ಲವೂ ಕೇವಲ ಒತ್ತಡ ತಂತ್ರಗಳು ಅಂತ ಹೇಳ್ತಾರೆ. ಒತ್ತಡ ಹೆಚ್ಚಾದ್ರೆ ಮೈತ್ರಿ ಮುರಿಯೋದು ಖಚಿತ. ಈಗ ಯುಪಿಯಲ್ಲಿ ಬಿಜೆಪಿ ಮತ್ತು ಸಮಾಜವಾದಿ ಪಕ್ಷದ ನಡುವೆ ನೇರ ಹೋರಾಟ ನಡೀತಿದೆ. ಅಹಿಂದ ಹೆಸರಲ್ಲಿ ಅಖಿಲೇಶ್ ಯಾದವ್ ಎರಡ್ ಸಾವಿರದ ಇಪ್ಪತ್ತೇಳರ ಚುನಾವಣೆ ನಮ್ಮದೇ ಅನ್ನೋ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇದೀಗ ಅವರು ತಮ್ಮ ಪಕ್ಷದ ಜನರಿಗೆ ಬಿಜೆಪಿಯ ಮಿತ್ರ ಪಕ್ಷಗಳನ್ನ ಸೋಲ್ಸೋಕೆ ಹೇಳಿದ್ದಾರೆ. ಆದರೆ ರಾಜಕೀಯದಲ್ಲಿ ಯಾವುದೇ ಸ್ಥಿರ ಸೂತ್ರ ಅನ್ನೋದಿಲ್ಲ. ಬಿಜೆಪಿಯ ಎರಡು ಮಿತ್ರ ಪಕ್ಷಗಳು ಈಗ ಇದ್ದಕ್ಕಿದ್ದಂತೆ ಸಮಾಜವಾದಿ ಪಕ್ಷದೊಂದಿಗೆ ಹೋಗೋಕೆ ಮನ್ಸು ಮಾಡಿರೋದರ ಪರಿಣಾಮ ಏನಾಗಬಹುದು? ಇದು ನಡೆದಿದ್ದೇ ಆದ್ರೆ ಯಾರಿಗೆ ಲಾಭ ಮತ್ತು ಯಾರು ಸೋಲ್ತಾರೆ? ಇದೆಲ್ಲದಕ್ಕೂ ಕಾಲವೇ ಉತ್ತರ ಹೇಳಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.